ಶ್ರೀ ಶಾರದಾ ಗುರುಭ್ಯೋ ನಮಃ. ಓಂ ಜಟಾಧರಸ್ತಪೋನಿಷ್ಠಃ ಶುದ್ಧ ಯೋಗೋ ಜಿತೇಂದ್ರಿಯಃ ಕೃಷ್ಣಾಜಿನಧರಃ ಕೃಷ್ಣಃ ತಸ್ಮೈ ಶ್ರೀ ಗುರವೇ ನಮಃ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ 350ನೆಯ ಭಾಗ. ಗೌರಿಯು ಅರುಣಾಚಲೇಶ್ವರನಿಗೆ ನಮಸ್ಕರಿಸಿ, ಮಹೇಶ್ವರನೇ, ನೀನು ನನ್ನಿಂದ ಒಂದು ವೇಳೆ ಸಹಸ್ರ ಅಪರಾಧವಾದರೂ ಎಂದೂ ನನ್ನಿಂದ ಅಗಲಕೂಡದು. ನಯನ ಮನೋಹರವಾದ ನಿನ್ನ ಈ ರೂಪವು ಲೋಕಾನುಗ್ರಹಕ್ಕಾಗಿ ಇಲ್ಲಿಯೇ ಸ್ಥಿರವಾಗಿ ನೆಲೆಸಿ ಭೂಲೋಕದಲ್ಲಿ ಯಾವಾಗಲೂ ಎಲ್ಲರಿಗೂ ಪ್ರತ್ಯಕ್ಷವಾಗಿರಲಿ. ನಿನ್ನನ್ನು ಅಲಂಕರಿಸಿರುವ ಕಾಳಸರ್ಪಗಳು, ರುಂಡಮಾಲೆ, ಬ್ರಹ್ಮಕಪಾಲ, ಭಸ್ಮ ಇತ್ಯಾದಿಗಳನ್ನು ಪರಿಗ್ರಹಿಸುವ ನಿಯಮವನ್ನು ಇನ್ನೂ ಸಾಕು ಮಾಡು. ಇನ್ನು ಮುಂದೆ ನೀನು ಸುಕುಮಾರನು ದಿವ್ಯ ವಸ್ತ್ರಾಭರಣಗಳು, ಗಂಧಮಾಲ್ಯಗಳಿಂದ ಅಲಂಕೃತನಾಗಿ ವಿಹರಿಸುತ್ತಿರು. ದೇವ ಗಂಧರ್ವ ಸ್ತ್ರೀಯರು ನಿತ್ಯವೂ ಇಲ್ಲಿಗೆ ಬಂದು ನಿನ್ನನ್ನು ನೃತ್ಯ ಗೀತಾದಿಗಳಿಂದ ಸೇವಿಸುತ್ತಿರಲಿ. ನಿನ್ನ ಪ್ರಮಥಗಣಗಳೆಲ್ಲವೂ ಇಲ್ಲಿ ಮನುಷ್ಯರಾಗಿ ಜನಿಸಿ ಅಹೋರಾತ್ರಿಗಳಲ್ಲಿ ನಿನ್ನ ಸೇವೆ ಮಾಡುತ್ತಿರಲಿ. ನಿನ್ನ ಅನುಗ್ರಹದಿಂದ ಈ ಪ್ರದೇಶವು ಸುಗಂಧಯುಕ್ತವೂ ಪುಷ್ಟಿದಾಯಕವೂ ಆಗಿ ನಮ್ಮಿಬ್ಬರ ಸಹವಾಸವನ್ನು ನೋಡುವ ಭಕ್ತರಿಗೆ ಸಕಲ ಇಷ್ಟಾರ್ಥಗಳು ಸಿದ್ಧಿಸಲಿ. ಮಹಾದೇವನೇ, ಇಲ್ಲಿಯೇ ನಾನು ನಿನ್ನ ಮಂತ್ರಾತ್ಮಕವಾದ ಶರೀರವನ್ನು ಧಾರಣೆ ಮಾಡಿ ನಿತ್ಯವೂ ನಿನ್ನ ಸೇವೆಯನ್ನು ಮಾಡಿದೆನು. ನನಗೆ ನಿನ್ನಲ್ಲಿ ಸದಾ ಶಾಶ್ವತವಾದ ಭಕ್ತಿ ಇರಲಿ. ನಿನ್ನ ಭಕ್ತರು ಅರಿತೋ ಅರಿಯದೆಯೋ ಮಾಡುವ ಎಲ್ಲ ಅಪರಾಧಗಳನ್ನು ಕ್ಷಮಿಸುವವನಾಗು. ಹೀಗೆಂದು ವರಗಳನ್ನು ಬೇಡಿದಳು. ದೇವಿಯ ಮಾತುಗಳನ್ನು ಕೇಳಿ ಸ್ವಯಂಭುವೂ ವರಪ್ರದನೂ ಆದ ಅರುಣಾಚಲೇಶ್ವರನು ಅವಳು ಕೇಳಿದ ಎಲ್ಲ ವರಗಳನ್ನು ಅನುಗ್ರಹಿಸಿ ಅವಳೊಂದಿಗೆ ಆನಂದದಿಂದ ಕ್ರೀಡಿಸುತ್ತಾ ಮನೋಹರವಾದ ಸುಗಂಧಿತ ಕಸ್ತೂರಿಯನ್ನು ಧರಿಸುವಂತೆ ಹೇಳಿ, ಹಿಂದೆ ಜಿಂಕೆಯ ರೂಪವನ್ನು ತಾಳಿದ್ದ ಪುಲಕ ಎಂಬ ಒಬ್ಬ ರಾಕ್ಷಸನು ಬಹಳ ಕಾಲ ತಪಸ್ಸು ಮಾಡಿ ನನ್ನಿಂದ ತನ್ನ ದೇಹವು ಯಾವಾಗಲೂ ಅತ್ಯಂತ ಸುಗಂಧಮಯವಾಗಿ ಇರುವಂತೆ ವರವನ್ನು ಪಡೆದನು. ತನ್ನ ಶರೀರ ಸೌಗಂಧದಿಂದ ಅಸುರ ವನಿತೆಯರಿರಲಿ ಸುರವನಿತೆಯರನ್ನೂ ಆಕರ್ಷಿಸಿ ಮೋಹಗೊಳಿಸಿ ಅವರೊಂದಿಗೆ ಸುಖಿಸುತ್ತಾ ಲೋಕವನ್ನು ಬಾಧಿಸಲಾರಂಭಿಸಿದನು. ದೇವತೆಗಳು ನನ್ನಲ್ಲಿಗೆ ಬಂದು ನಮ್ಮ ಪತ್ನಿಯರೇ ನಮ್ಮ ವಶದಲ್ಲಿಲ್ಲದೆ ಪುಲಕನಿಂದ ಮೋಹಿತರಾಗಿ ಅವನ ವಶವರ್ತಿಗಳಾಗಿದ್ದಾರೆ, ನಮಗೆ ನಮ್ಮ ಪತ್ನಿಯರನ್ನು ಕೊಡಿಸು ಹೀಗೆಂದು ಪ್ರಾರ್ಥಿಸಿದ್ದರಿಂದ ಪುಲಕನನ್ನು ಕರೆದು ಲೋಕಹಿತಕ್ಕಾಗಿ ನಿನ್ನ ರಾಕ್ಷಸ ದೇಹವನ್ನು ತ್ಯಜಿಸುವಂತೆ ಆಜ್ಞೆ ಮಾಡಿದನು. ಪುಲಕನು, ಮಹಾದೇವನೇ, ನಿನ್ನ ಆಜ್ಞೆಯಂತೆ ನಾನು ಈ ದೇಹವನ್ನು ಬಿಡುತ್ತೇನೆ. ಆದರೆ ನನ್ನ ಶರೀರದಿಂದ ಹುಟ್ಟಿದ ಲೋಕಮೋಹಕವಾದ ಈ ದಿವ್ಯ ಸುಗಂಧ ದ್ರವ್ಯವು ಯಾವಾಗಲೂ ನಿನ್ನಿಂದ ಧರಿಸಲ್ಪಡಲಿ. ಪುಲಕನ ಬೆವರಿನಿಂದ ಹುಟ್ಟಿದ ಈ ಕಸ್ತೂರಿಯು ಶೃಂಗಾರವರ್ಧಕವೆಂದು ನಿನ್ನಿಂದ ಖ್ಯಾತಿಯನ್ನು ಪಡೆಯಲಿ. ನನ್ನ ಮರಣಾನಂತರ ನನ್ನ ಮೃಗಜಾತಿಯಲ್ಲಿ ಹುಟ್ಟಿದ ಎಲ್ಲ ಮೃಗಗಳಲ್ಲಿಯೂ ಶೃಂಗಾರವರ್ಧಕವಾದ ಕಸ್ತೂರಿಯು ಸ್ರವಿಸಲ್ಪಡಲಿ. ಅದು ಮೃಗಮದ ಕಸ್ತೂರಿ ಎಂಬ ಹೆಸರಿನಿಂದ ನಿನ್ನ ಪೂಜೆಗೆ ಶ್ರೇಷ್ಠವಾದುದಾಗಲಿ. ಕಸ್ತೂರಿಯನ್ನಿತ್ತ ಆ ಮೃಗಗಳಿಗೆ ಮೋಕ್ಷ ಪ್ರಾಪ್ತಿಯಾಗಲಿ. ಹೀಗೆಂದು ವರವನ್ನು ಕೇಳಿದನು. ದೇವಿಯೇ, ಹಾಗೆಯೇ ಆಗಲೆಂದು ಅವನಿಗೆ ವರವನ್ನಿತ್ತ ಬಳಿಕ ಪುಲಕನು ತನ್ನ ಪ್ರಾಣವನ್ನು ನ್ಯಾಸ ಮಾಡಿ ದೇಹವನ್ನು ತ್ಯಜಿಸಿದನು. ಅವನಿಗೆ ಇತ್ತ ವರದಂತೆ ಅವನ ಶರೀರದಿಂದ ಬಂದ ಸುಗಂಧಯುಕ್ತವೂ ಶೃಂಗಾರವರ್ಧಕವೂ ಆದ ಕಸ್ತೂರಿಯನ್ನು ಪ್ರೇಮದಿಂದಲೇ ಧರಿಸಿದನು. ಪಾರ್ವತಿಯೇ, ನಿನ್ನ ಶರೀರವೂ ತಪಸ್ಸಿನಿಂದ ಬಹು ಕೃಶವಾಗಿದೆ. ನಿನ್ನ ವಿಯೋಗದಿಂದ ನನ್ನ ದೇಹವೂ ಕೃಶವಾಗಿದೆ. ಪುಷ್ಟಿದಾಯಕವಾದ ಈ ಕಸ್ತೂರಿಯಿಂದ ಎರಡು ದೇಹಗಳನ್ನು ಲೇಪಿಸು. ಹೀಗೆಂದು ಪುಲಕನ ಭಕ್ತಿಯನ್ನು ಕೊಂಡಾಡಿ ಪ್ರಿಯೆಯಾದ ಪಾರ್ವತಿಗೆ ಕಸ್ತೂರಿಯನ್ನು ಲೇಪಿಸತೊಡಗಿದನು. ಬಂಧುಗಳ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಎಲ್ಲರಿಗೂ ಒಳಿತಾಗಲಿ. ಜೈ ಶ್ರೀರಾಮ್.